ಬಲವಂತದಿಂದಲ್ಲ, ಬದಲಾಗಿ ಪದಗಳ ಶಕ್ತಿಯಿಂದ ಇಡೀ ಇತಿಹಾಸದ ದಿಕ್ಕನ್ನೇ ಬದಲಿಸಿದ ಒಬ್ಬ ವ್ಯಕ್ತಿಯ ಕಥೆ ಇದು. ಹದಿನಾರನೇ ಶತಮಾನದ ಈ ಸಂತನ ಸಂವಹನ ವಿಧಾನಗಳು ಇವತ್ತಿನ ನಮ್ಮ ಈ ಡಿಜಿಟಲ್ ಯುಗಕ್ಕೂ ಹೇಗೆ ಅನ್ವಯಿಸುತ್ತವೆ ಅನ್ನೋದನ್ನ ಈ ವಿಶ್ಲೇಷಣೆಯಲ್ಲಿ ನೋಡೋಣ. ಇದೊಂದು ಎಲ್ಲ ಕಾಲದ ಪ್ರಶ್ನೆ ಅಲ್ವಾ? ಕೆಲವೊಮ್ಮೆ ನಾವು ಎಷ್ಟೇ ಹೇಳಿದ್ರೂ ಕೆಲವರು ಕೇಳಿಸ್ಕೊಳ್ಳೋಕೆ ಸಿದ್ಧರಿರೋದಿಲ್ಲ. ಅವರ ಮನಸ್ಸಿನ ಬಾಗಿಲುಗಳು ಮುಚ್ಚಿರುವಾಗ ಅವರನ್ನ ತಲುಪೋದು ಹೇಗೆ? ಒಂದು ಸಂವಹನದ ಸೇತುವೆಯನ್ನ ಕಟ್ಟೋದು ಹೇಗೆ? ಉತ್ತರ ಕೇಳೋಕೆ ತುಂಬಾನೇ ಸರಳ ಅನ್ಸ್ಬೋದು, ಬರವಣಿಗೆ. ಆದ್ರೆ ಈ ಒಂದು ಸರಳ ಉಪಾಯದ ಹಿಂದೆ ಒಂದು ದೊಡ್ಡ ಕ್ರಾಂತಿಕಾರಿ ತಂತ್ರವೇ ಅಡ್ಗಿತ್ತು. ಇದುವೇ ಸಂತ್ ಫ್ರಾನ್ಸಿಸ್ ದೆ ಸೇಲ್ಸ್ ಅವರ ಅಸಾಧಾರಣ ಯಶಸ್ಸಿನ ಹಿಂದಿದ್ದ ದೊಡ್ಡ ರಹಸ್ಯ. ಹದಿನೈದುನೂರ ಅರವತ್ತೇಳರಲ್ಲಿ ಫ್ರಾನ್ಸ್ನಲ್ಲಿ ಹುಟ್ಟಿದ ಫ್ರಾನ್ಸಿಸ್ ಡೆ ಸೇಲ್ಸ್ ಇವತ್ತು ಪತ್ರಕರ್ತರು ಮತ್ತು ಬರಹಗಾರರ ಪೋಷಕ ಸಂತ ಅಂತಾನೆ ಪ್ರಸಿದ್ಧರು. ಯೋಚನೆ ಮಾಡಿ, ಹದಿನಾರನೇ ಶತಮಾನದ ಯುರೋಪ್ ಧಾರ್ಮಿಕ ಸಂಘರ್ಷಗಳಿಂದ ಹೊತ್ತಿ ಉರಿಯುತ್ತಿತ್ತು. ಅಂಥ ಕಠಿಣ ಸಮಯದಲ್ಲಿ ಫ್ರಾನ್ಸಿಸ್ ಅವರು ಲೇಖನಿಯ ಶಕ್ತಿಯಿಂದ ಹೇಗೆ ಜನರ ಮನಸ್ಸನ್ನು ಗೆಲ್ಲಬಹುದು ಅಂತ ಇಡೀ ಜಗತ್ತಿಗೆ ತೋರ್ಸ್ಕೊಟ್ರು. ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ಸಂಘರ್ಷ ಇದ್ದೇ ಇರುತ್ತೆ. ಫ್ರಾನ್ಸಿಸ್ ಅವರ ಜೀವನದ ಆರಂಭದಲ್ಲೇ ಒಂದು ದೊಡ್ಡ ಸಂಘರ್ಷವಿತ್ತು. ಇಲ್ಲಿ ನೋಡ್ತಿರುವ ಹಾಗೆ ಅವರ ತಂದೆಗೆ ಮಗ ದೊಡ್ಡ ರಾಜಕಾರಣಿಯಾಗ್ಬೇಕು, ಶ್ರೀಮಂತನಾಗ್ಬೇಕು, ಒಳ್ಳೆ ಮನೆತನದ ಹುಡುಗಿಯನ್ನ ಮದುವೆ ಆಗ್ಬೇಕು ಅನ್ನೋ ಆಸೆ. ಆದ್ರೆ ಫ್ರಾನ್ಸಿಸ್ ಅವರ ಹೃದಯ ಸೆಳೆಯುತ್ತಿದ್ದದ್ದು ದೇವರ ಸೇವೆಯ ಕಡೆಗೆ. ಈ ಎರಡು ದಾರಿಗಳ ನಡುವೆ ಅವರ ಮನಸ್ಸು ಹೋರಾಡುತ್ತಿತ್ತು. ಅವರ ಯೌವನದಲ್ಲಿ ಒಂದು ಘಟನೆ ನಡೆಯಿತು. ಅದು ಅವರ ಇಡೀ ಜೀವನದ ದಿಕ್ಕನ್ನೇ, ಅವರ ಧ್ಯೇಯವನ್ನೇ ಸಂಪೂರ್ಣವಾಗಿ ಬದಲಾಯಿಸ್ಬಿಟ್ಟು. ಅವರ ಜೀವನದ ಒಂದು ನಿರ್ಣಾಯಕ ತಿರುವು ಅದು. ಯೋಚನೆ ಮಾಡಿ, ಕೇವಲ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಅವರೊಂದು ಉಪನ್ಯಾಸ ಕೇಳ್ತಾರೆ. ಅದರ ಸಾರಾಂಶ ಏನು ಅಂದ್ರೆ, ಯಾರು ಸ್ವರ್ಗಕ್ಕೆ ಹೋಗ್ತಾರೆ, ಯಾರು ನರ್ಕಕ್ಕೆ ಹೋಗ್ತಾರೆ ಅನ್ನೋದನ್ನ ದೇವ್ರು ಮೊದಲೇ ನಿರ್ಧಾರಿಸ್ಬಿಟ್ಟಿದ್ದಾನೆ. ಈ ವಿಚಾರ ಕೇಳಿದ ತಕ್ಷಣ ತಾನು ನರ್ಕಕ್ಕೆ ಹೋಗೋಕ್ಕೆ ಮೊದಲೇ ನಿರ್ಧಾರ ಆಗಿದೆ ಅನ್ನೋ ಆಳವಾದ ಭಯ ಅವ್ರನ್ನ ತಿಂಗಳುಗಟ್ಲೆ ಕಾಡ್ಲು ಶುರು ಮಾಡ್ತು. ಈ ಒಂದು ಅನುಭವವೇ ಮುಂದೆ ನಂಬಿಕೆಯ ಬಗ್ಗೆ ಗೊಂದಲದಲ್ಲಿರುವವ್ರ ಕಷ್ಟವನ್ನ ಅರ್ಥ ಮಾಡ್ಕೊಳ್ಳೋಕೆ ಅವ್ರಿಗೆ ಸಹಾಯ ಮಾಡ್ತು. ಆ ಒಂದು ಮಾನಸಿಕ ಬಿಕ್ಕಟ್ಟಿನಿಂದ ಹೊರಬಂದ ಮೇಲೆ ಅವರು ಪಾದ್ರಿಯಾಗಲು ದೃಢ ನಿರ್ಧಾರ ಮಾಡಿದ್ರು. ಅಷ್ಟೇ ಅಲ್ಲ, ಬಹುಶಃ ಆ ಕಾಲದ ಅತ್ಯಂತ ಅಸಾಧ್ಯವಾದ ಕಾರ್ಯಾಚರಣೆಯನ್ನ ಕೈಗೆತ್ತಿಕೊಂಡ್ರು. ಕ್ಯಾಲ್ವಿನಿಸಂನ ಭದ್ರಕೋಟೆಯಾಗಿದ್ದ ಜಿನೀವಾಗೆ ಹೋಗಿ ಅಲ್ಲಿನ ಜನರನ್ನ ಮತ್ತೆ ಕ್ಯಾಥಲಿಕ್ ಧರ್ಮಕ್ಕೆ ಕರೆತರುವುದು. ಜಿನೀವಾದಲ್ಲಿ ಅವರಿಗೆ ಸಿಕ್ಕಿದ್ದು ಸ್ವಾಗತವಲ್ಲ, ಹೋದ ಕಡೆಯೆಲ್ಲ ವಿರೋಧ. ಜನರು ಅವರ ಮುಖಕ್ಕೆ ಬಾಗ್ಲು ಹಾಕ್ತಿದ್ರು, ಕಲ್ಲು ಎಸೆತಿದ್ರು.
ಚಳಿಗಾಲದಲ್ಲಿ ಹಿಮದ ಮೇಲೆ ನಡೆದು ನಡೆದು ಪಾದಗಳಿಂದ ರಕ್ತ ಬರ್ತಾಯಿತ್ತು. ಅಷ್ಟೇ ಯಾಕೆ, ಒಂದು ರಾತ್ರಿ ತೋಳಗಳಿಂದ ತಪ್ಪಿಸ್ಕೊಳ್ಳೋಕೆ ಮರದ ಮೇಲೆ ಮಲಗಬೇಕಾಯಿತು. ಪರಿಸ್ಥಿತಿ ಅಷ್ಟೊಂದು ಕೆಟ್ಟಿತ್ತು. ಇದು ಒಂದು ದಿನದ ಕಥೆಯಲ್ಲ. ಸರಿಯಾಗಿ ಮೂರು ವರ್ಷಗಳ ಕಾಲ ಅವರ ದಣಿವರಿಯದ ಪ್ರಯತ್ನ ಸಾಗಿತು. ಪ್ರತಿದಿನ ಅವಮಾನ, ತಿರಸ್ಕಾರ, ಕಷ್ಟ ಎಲ್ಲವನ್ನೂ ಸಹಿಸಿಕೊಂಡು ತಮ್ಮ ಕೆಲಸವನ್ನ ಮುಂದುವರ್ಸಿದ್ರು. ಆದರೆ ಇಷ್ಟೆಲ್ಲ ಕಷ್ಟಪಟ್ರೂ ಫಲಿತಾಂಶ ಮಾತ್ರ ಶೂನ್ಯ. ಮೂರು ವರ್ಷಗಳ ನಿರಂತರ ಶ್ರಮ, ಎಷ್ಟೆಲ್ಲ ಕಷ್ಟ, ಎಷ್ಟೆಲ್ಲ ಅವಮಾನ. ಫಲಿತಾಂಶವೇನು? ಇಲ್ಲಿದೆ ನೋಡಿ, ಒಂದು ದೊಡ್ಡ ಸೊನ್ನೆ. ಒಬ್ಬ ವ್ಯಕ್ತಿಯು ಅವರ ಮಾತನ್ನ ಕೇಳಿ ಮನಸ್ಸು ಬದಲಾಯಿಸ್ಕೊಂಡಿರ್ಲಿಲ್ಲ. ಎಂತಹ ನಿರಾಶಾದಾಯಕ ಪರಿಸ್ಥಿತಿಯಲ್ವಾ? ಹಾಗಾದ್ರೆ ಕಥೆ ಇಲ್ಲಿಗೆ ಮುಗಿತಾ? ಇಲ್ಲ. ಕೆಲವೊಮ್ಮೆ ಸಂಪೂರ್ಣ ಸೋಲಿನಿಂದಲೇ ಒಂದು ಹೊಸ ದಾರಿ ಹುಟ್ಕೊಳ್ಳುತ್ತೆ. ಅವರ ಆ ಹತಾಶೆಯಿಂದಲೇ ಒಂದು ಅದ್ಭುತವಾದ, ಇತಿಹಾಸವನ್ನೇ ಬದಲಾಯಿಸಿದ ಉಪಾಯ ಹುಟ್ಕೊಂಡಿತು. ಹೌದು, ಜನರ ಮನಸ್ಸಿನ ಬಾಗಿಲುಗಳು ಮುಚ್ಚಿರುವಾಗ ನೇರವಾಗಿ ಒಳಗ್ಹೋಗಕ್ಕೆ ಸಾಧ್ಯವಾಗದೇ ಇದ್ರೆ ಏನ್ ಮಾಡ್ಬೇಕು? ಅದರ ಕೆಳಗಿನಿಂದ ಹೋಗ್ಬೇಕು. ಅಂದ್ರೆ ಮುಖಾಮುಖಿ ಸಂಘರ್ಷವನ್ನ ತಪ್ಪಿಸಿ ಜನರಿಗೆ ಅವರದೇ ಆದ ರೀತಿಯಲ್ಲಿ, ಅವರ ಖಾಸಗಿ ಸಮಯದಲ್ಲಿ ಅವರನ್ನ ತಲುಪಬೇಕು. ಇದೇ ಅವರ ಕರಪತ್ರ ತಂತ್ರ. ಅವರು ಏನ್ ಮಾಡಿದ್ರು ಅಂದ್ರೆ, ತಮ್ಮ ಸಂದೇಶಗಳನ್ನ ಸ್ಪಷ್ಟವಾಗಿ, ಗೌರವಯುತವಾಗಿ ಬರೆಯಲು ಶುರು ಮಾಡಿದ್ರು. ಅವುಗಳನ್ನ ಕೈಯಿಂದ ನಕಲು ಮಾಡಿ ರಾತ್ರಿ ಹೊತ್ತು ಎಲ್ಲರ ಮನೆ ಬಾಗಿಲುಗಳ ಕೆಳಗೆ ತೂರ್ಸ್ ಬರ್ತಾ ಇದ್ರು. ಇದು ಒಂದು ರೀತಿ ಇವತ್ತಿನ ಕಂಟೆಂಟ್ ಮಾರ್ಕೆಟಿಂಗ್ಗೆ ನಾನೂರು ವರ್ಷ ಹಿಂದಿನ ವರ್ಷನ್ ಇದ್ದಾಗೆ ಅಲ್ವಾ? ಹಾಗಿದ್ರೆ ಈ ಹೊಸ ತಂತ್ರದಿಂದ ಏನಾಯ್ತು? ಮೂರು ವರ್ಷಗಳ ನೇರ ಪ್ರಯತ್ನದಿಂದ ಸಿಕ್ಕಿದ್ದು ಸೊನ್ನೆ. ಆದ್ರೆ ಬಾಗಿಲಡಿಯಿಂದ ತಲುಪಿದ ಈ ಸೌಮ್ಯ ಬರಹಗಳು ಏನ್ ಸಾಧಿಸಿದ್ವೋ ಗೊತ್ತಾ? ಸೊನ್ನೆ ಇದ್ದಿದ್ದು ಸುಮಾರು ಎಪ್ಪತ್ತು ಸಾವಿರಕ್ಕೆ ಬಂತು. ಹೌದು, ಅವರ ಬರಹಗಳ ಮೂಲಕ ಸುಮಾರು ಎಪ್ಪತ್ತು ಸಾವಿರ ಜನರು ಮತ್ತೆ ಕ್ಯಾಥೋಲಿಕ್ ಧರ್ಮಕ್ಕೆ ಮರಳಿದರು ಅಂತ ಹೇಳಲಾಗುತ್ತೆ. ಇದು ಬರವಣಿಗೆಗೆ ಇರುವ ಶಕ್ತಿ. ಆದರೆ ಈ ಎಪ್ಪತ್ತು ಸಾವಿರ ಅನ್ನೋದು ಕೇವಲ ಒಂದು ಸಂಖ್ಯೆಯಲ್ಲ. ಇದು ಅವರ ಸಂವಹನ ವಿಧಾನ ಎಷ್ಟು ಯಶಸ್ವಿಯಾಗಿತ್ತು ಅಂತ ಮಾತ್ರ ಹೇಳೋದಿಲ್ಲ, ಬದಲಿಗೆ ಅವರು ನೀಡುತ್ತಿದ್ದ ಸಂದೇಶದಲ್ಲಿ ಎಷ್ಟು ಶಕ್ತಿ ಇತ್ತು ಅನ್ನೋದನ್ನು ಕೂಡ ತೋರಿಸುತ್ತೆ. ಅವರ ಯಶಸ್ಸಿನ ನಿಜವಾದ ರಹಸ್ಯ ಅವರ ತಂತ್ರದಲ್ಲಿ ಮಾತ್ರವಲ್ಲ, ಅವರ ತತ್ವಶಾಸ್ತ್ರದಲ್ಲಿಯೂ ಇತ್ತು. ಅವರ ಪ್ರಮುಖ ಬೋಧನೆಯ ತಿರುಳೇ ಇದು: ಪವಿತ್ರತೆಯನ್ನೋದು ಕೇವಲ ಸನ್ಯಾಸಿಗಳಿಗೆ ಅಥವಾ ಪಾದ್ರಿಗಳಿಗೆ ಸೀಮಿತವಲ್ಲ. ಒಬ್ಬ ಸೈನಿಕ, ಒಬ್ಬ ವ್ಯಾಪಾರಿ, ಒಬ್ಬ ತಾಯಿ, ಪ್ರತಿಯೊಬ್ಬ ವ್ಯಕ್ತಿಯೂ ತಮ್ಮ ದೈನಂದಿನ ಕೆಲಸ ಕಾರ್ಯಗಳನ್ನ ಮಾಡುತ್ತಲೇ ಒಂದು ಪವಿತ್ರ ಜೀವನವನ್ನ ನಡೆಸಬಹುದು. ಇದು ಆಧ್ಯಾತ್ಮಿಕತೆಯನ್ನ ಎಲ್ಲರ ಸ್ವತ್ತು ಮಾಡಿತು. ಈ ವಿಚಾರವನ್ನೇ ಅವರು ತಮ್ಮ ಅತ್ಯಂತ ಪ್ರಸಿದ್ಧ ಪುಸ್ತಕ ಇಂಟ್ರೊಡಕ್ಷನ್ ಟು the devout ಲೈಫ್ನಲ್ಲಿ ತುಂಬಾನೇ ಚೆನ್ನಾಗಿ ವಿವರಿಸಿದ್ದಾರೆ.
ಈ ಪುಸ್ತಕ ಸಾಮಾನ್ಯ ಜನರಿಗಾಗಿ ಬರೆದಿದ್ದು. ದೈನಂದಿನ ಜಂಜಾಟಗಳ ನಡುವೆಯೂ ಆಧ್ಯಾತ್ಮಿಕ ಶಿಸ್ತನ್ನ, ಪ್ರೀತಿಯನ್ನ ಹೇಗೆ ಬೆಳೆಸ್ಕೊಳ್ಬಹುದು ಅಂತ ಇದು ಸರಳವಾಗಿ ಹೇಳುತ್ತೆ. ಈ ಒಂದು ವಾಕ್ಯ ಅವರ ಇಡೀ ಜೀವನದ ದೃಷ್ಟಿಕೋನವನ್ನೇ ಹಿಡಿದಿಡುತ್ತೆ. ಪರಿಣಾಮಕಾರಿಯಾಗಿ ಸಂವಹನ ಮಾಡಬೇಕಾದ್ರೆ ಅದರ ಮೂಲ ಪ್ರೀತಿಯಾಗಿರಬೇಕು. ದ್ವೇಷ ಅಥವಾ ಬಲವಂತದಿಂದಲ್ಲ, ಪ್ರೀತಿ ಮತ್ತು ಗೌರವದಿಂದ ಮಾತ್ರ ಜನರ ಹೃದಯ ಗೆಲ್ಲೋಕೆ ಸಾಧ್ಯ ಅನ್ನೋದು ಅವರ ನಂಬಿಕೆಯಾಗಿತ್ತು. ಅವರ ಜೀವನದ ಕೊನೆಯಲ್ಲಿ ಒಬ್ಬ ಸನ್ಯಾಸಿನಿಗೆ ಅವರು ನೀಡಿದ ಅಂತಿಮ ಸಲಹೆ, ಇಡೀ ಜೀವನದ ಸಾರ ಕೇವಲ ಒಂದೇ ಒಂದು ಪದ. ಆ ಪದವೇ ದೀನತೆ. ಈ ಒಂದೇ ಒಂದು ಪದ ದೀನತೆ ಅವರ ಎಲ್ಲಾ ಬೋಧನೆಗಳ ಬುನಾದಿ. ಸೌಮ್ಯವಾದ ಶಕ್ತಿ, ಪ್ರೀತಿಯಿಂದ ಬೋಧಿಸುವುದು, ಇತರರನ್ನ ಗೌರವಿಸುವುದು, ಇವೆಲ್ಲದಕ್ಕೂ ಮೂಲವೇ ದೀನತೆ. ಅಹಂಕಾರದಿಂದ ಜಗತ್ತನ್ನ ಎದುರಿಸುವುದಲ್ಲ, ವಿನಯದಿಂದ ಜನರ ಮನಸ್ಸನ್ನು ತಲುಪುವುದು ಅವರ ಮಾರ್ಗವಾಗಿತ್ತು. ಹಾಗಾದ್ರೆ ಇವತ್ತಿನ ಈ ಗದ್ದಲದ ಜಗತ್ತಿನಲ್ಲಿ ಎಲ್ಲರೂ ಜೋರಾಗಿ ಕಿರ್ಚಾಡ್ತಿರುವಾಗ ಫ್ರಾನ್ಸಿಸ್ ದೆ ಸೇಲ್ಸ್ ಅವರ ಕಥೆ ನಮ್ಗೆ ಏನನ್ನು ಹೇಳ್ತೆ? ದೀನತೆಯಿಂದ ನೀಡಲಾಗುವ ಒಂದು ಸೌಮ್ಯವಾದ ಸಂದೇಶಕ್ಕೆ ನಿಜವಾಗಿಯೂ ಜಗತ್ತನ್ನು ಬದಲಾಯಿಸುವ ಶಕ್ತಿ ಇದೆಯಾ? ಈ ಪ್ರಶ್ನೆಯೊಂದಿಗೆ ಯೋಚಿಸೋಣ.